ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರುಃ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ.
ನಮಸ್ಕಾರ.
ಸರ್, ನಿಮ್ಮನ್ನು ನೋಡಿ ಖುಷಿ ಆಯಿತು. ನಾನು ಬಂದ ತಕ್ಷಣ ಸಡನ್ ಶಾಕ್ ಆದೆ ನಾನು. ರವಿ ಸರ್ ಅವರು ನಮ್ಮ ತಂದೆಯವರು ಅಂತ ಹೇಳಿದರು. ನಾನು ಆ್ಯಕ್ಚುಲಿ ಬಂದು ಅಲ್ಲಿ ನಿಂತ್ಕೊಂಡಾಗ ನೀವು ಅವ್ರ ಬ್ರದರ್ ಅಂತ ನಾನು ಅಂದ್ಕೊಂಡಿದ್ದೆ. ಈ ಏಜಲ್ಲಿ ನೀವು ನಮಗೆ ಒಂಥರ ಸ್ಫೂರ್ತಿ ಇದ್ದಂಗೆ. ಈ ಥರ ಫಿಟ್ನೆಸ್ ಎಲ್ಲ ನಾವು ಮೇಂಟೈನ್ ಮಾಡೋಕ್ಕಾಗಲ್ಲ. ಇವತ್ತು ಶಿಕ್ಷಕರ ದಿನಾಚರಣೆ, ನಿಮ್ಮನ್ನ ಮೀಟ್ ಮಾಡಿದ್ದು ಅದು ಇವತ್ತು ಶಿಕ್ಷಕರ ದಿನಾಚರಣೆ ದಿನ ತುಂಬ ಖುಷಿ ಆಗ್ತಾ ಇದೆ. ನೆನಪಾಗಿದ್ದು ರವಿ ಸರ್, ಯಾಕೆಂದ್ರೆ ನಿಮ್ಮ ಬಗ್ಗೆ ತುಂಬ ಹೇಳ್ತಾ ಇರ್ತಾರೆ. ವಿದ್ಯೆ ಇವಾಗ್ಲೂ ನಾನು ನಂಬಲ್ಲ, ನೀವು ರಿಟೈರ್ಡ್ ಆಗಿ ಏಯ್ಟೀನ್ ಇಯರ್ಸ್ ಆಗಿದೆ, ಕರೆಕ್ಟಾ? ಇವಾಗಲೂ ನೀವು ಸ್ಟೂಡೆಂಟ್ಸ್ಗೆ ಪಾಠ ಮಾಡ್ತಾ ಇದ್ದೀರಾ ಅಂತೆಲ್ಲ ಕೇಳ್ಪಟ್ಟೆ. ತುಂಬ ಖುಷಿ ಆಯಿತು. ನಿಮ್ಮನ್ನ ಮೀಟ್ ಮಾಡಲೇಬೇಕು ಅಂತ ನಾನು ಪ್ಲ್ಯಾನ್ ಮಾಡಿದ್ದೆ ನಿಮ್ದು ಇಂಟರ್ವ್ಯೂ ಮಾಡಬೇಕಂತ. ಬಟ್ ಇವತ್ತು ಶಿಕ್ಷಕರ ದಿನಾಚರಣೆ ಇರೋದ್ರಿಂದ ಈ ವಿಡಿಯೋ ನಿಮ್ಮ ಎಲ್ಲ ಸ್ಟೂಡೆಂಟ್ಸ್ಗೂ ನೋಡಲಿ ಅಥವಾ ಅವರು ನಿಮ್ಮನ್ನ ನೆನಪು ಮಾಡ್ಕೊಳ್ಳಿ, ಅವರ ಕಾಲೇಜ್ ಡೇಸ್ನ ಎಲ್ಲ ಅವರು ನೆನಪು ಬರಲಿ ಅಂತ ಹೇಳ್ಬಿಟ್ಟು ನಾನು ಈ ವಿಡಿಯೋನ ಮಾಡ್ತಾ ಇರೋದು. ಸರ್ ಹೇಳಿ ನಿಮ್ಮ ಬಗ್ಗೆ.
ನನಗೂ ಕೂಡ ಭಾಳ ಸಂತೋಷ ಆಯ್ತು ನಿಮ್ಮನ್ನು ಮೀಟ್ ಮಾಡಿ.
Okay sir.
ಒಂದು ಒಳ್ಳೆ ಕೆಲಸ ಮಾಡ್ತಾಯಿದ್ರಿ,
ಹೌದು ಸರ್, ನಾನು ವಿಡಿಯೋನ ಮಾಡ್ತಿರೋದು ಆ್ಯಕ್ಚುಲಿ ನಂದು ಕಾಮಿಡಿ ಓರಿಯೆಂಟೆಡ್. ನಿಮಗೆ ನಾನು ಹೇಳಿದ್ದೆ ನಾನು ಕಾಮಿಡಿ ಓರಿಯೆಂಟೆಡ್ ಮಾಡ್ತಿರೋದು, ಯಾಕೆಂದರೆ ತುಂಬ ಪೇರೆಂಟ್ಸು ಮಕ್ಕಳಿಗೆ ಕೂತು ಒಂದು ಒಂದು ಅಪ್ಪಟ ಕನ್ನಡ ಹಾಸ್ಯ, ನಾವೆಲ್ಲ ಮಕ್ಕಳಿಗೆ ಒಂದು ಹಾಸ್ಯ ಹೇಳಿ ಹೇಳಿ ಮಲಗಿಸ್ತಾ ಇದ್ರು ಮಲಗೋ ಟೈಮಲ್ಲಿ.
ತೊಂದರೆ ಇಲ್ಲ.
ಸೊ ಇವಾಗ ಏನಾಗ್ಬಿಟ್ಟಿದೆ, ಎಲ್ಲ ಗೇಮ್ಸ್ ಆಡೋದು ಮತ್ತು ಇದೆಲ್ಲ ಅದರ್ ಆಕ್ಟಿವಿಟೀಸ್ ಆಗಿದೆ. ಸೊ ನಾನು ಹಂಗಾಗಿ ಮಕ್ಕಳನ್ನ ಮತ್ತು ಎಂಟೈರ್ ಒಂದು ಕುಟ್ ಫುಲ್ ಕುಟುಂಬದವ್ರು ಕೂತು ಒಂದು ಹಾಸ್ಯನ ನೋಡೋ ಥರ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಅದ್ರ ಜೊತೆಗೆ ಈಗ COFFEE WITH SUNIL ಅನ್ನೋ ಒಂದು ಕಂಟೆಂಟ್ನ ಮಾಡ್ತಾ ಇದ್ದೀನಿ. ನಿಮ್ಮ ಆಗಿನ ದಿನಗಳು, ಆ ಶಾರದಾಂಬೆ ಸ್ಥಳದಲ್ಲಿ ನೀವು ವಿದ್ಯಾಭ್ಯಾಸ ಮಾಡಿದ್ದೀರಾ ಅಂತಂದರೆ ತುಂಬ ಖುಷಿ ಆಗುತ್ತೆ. ಸೊ ನಿಮಗೆ ತುಂಬ ಅನುಭವಗಳಾಗಿರುತ್ತೆ. ನಿಮ್ಮ ಅನುಭವಗಳನ್ನ ನಮ್ಮ ಯುವಕರಿಗೆ ನೀವು ತಿಳಿಸ್ಕೊಡ್ಬೇಕಂತ ನಾನು ಕೇಳ್ಕೊತೀನಿ.
ಓಕೆ, ನಿಮ್ಮದ ನಿಮ್ಮನ್ನು ಮೀಟ್ ಮಾಡಿದ್ದು ಭಾಳ ಖುಷಿ ಆಯಿತು.
ಸರ್.
ಒಂದು ಒಳ್ಳೆ ಇದನ್ನು ಸಂಪ್ರದಾಯನ ಹಾಕ್ತಾಯಿದ್ರಿ. ನಾನು ಶೃಂಗೇರಿಯವನು, ಶೃಂಗೇರಿಯಲ್ಲೇ ಹುಟ್ಟಿದ್ದು, ಶೃಂಗೇರಿಯಲ್ಲೇ ಬೆಳೆದಿದ್ದು,
ಹಾಂ ಸರ್.
ಶಾರದಾಂಬೆ ಊರು. ನಾನು ಹುಟ್ಟಿರೋದು ಒಂಬತ್ತು ಹನ್ನೊಂದು ಸಾವಿರದ ಒಂಬೈನೂರ ನಲವತ್ತೇಳು, ನವೆಂಬರ್ ಒಂಬತ್ತು ಸಾವಿರದ ಒಂಬೈನೂರ ನಲವತ್ತೇಳು. ವಿದ್ಯಾಭ್ಯಾಸ ಎಲ್ಲ ಪ್ರಾಥಮಿಕ ವಿದ್ಯಾಭ್ಯಾಸ, ಮಿಡ್ಲ್ ಸ್ಕೂಲು, ಹೈಸ್ಕೂಲು ಕೂಡ ಶೃಂಗೇರಿಯಲ್ಲೇ ಆಯಿತು. ಪಿ ಯು ಸಿಗೆ ಸಾವಿರದ ಒಂಬೈನೂರ ಅರವತ್ತೈದನೇ ಇಸ್ವಿನಲ್ಲಿ ಶಿವಮೊಗ್ಗಕ್ಕೆ ಹೋದೆ, ನ್ಯಾಷನಲ್ ಕಾಲೇಜು. ಕಾಮರ್ಸ್ ತೊಗೊಂಡೆ. ಭಾಳ ಅನುಕೂಲ ಆಯಿತು ಕಾಮರ್ಸ್ ತೊಗೊಂಡಿರೋದು. ಈಗಂತೂ ನನಗೆ ಭಾಳ ಅಕೌಂಟೆನ್ಸಿ, ಸ್ಟ್ಯಾಟಿಸ್ಟಿಕ್ಸು, ಕಾಸ್ಟಿಂಗ್ ಅಂತ ಹೇಳಿದ್ರೆ ಬಹಳ ಬಹಳ ಪ್ರೀತಿ ಅದು. ಹಾಗಾಗಿ ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಪಿ ಯು ಸಿ ಮಾಡಿ ನಂತರ ಬಹುಶಃ ಅದೇ ವರ್ಷ ನಮ್ಮ college J C M college ಅಂತ, ಶ್ರೀ ಜಗದ್ಗುರು ಚಂದ್ರಶೇಖರ ಭಾರತಿ ಮೆಮೋರಿಯಲ್ ಕಾಲೇಜ್ ಅಂತ, ಅವ್ರು ದೊಡ್ಡ ಸೈಂಟ್ ಸೈಂಟ್ ಅವರು ಚಂದ್ರಶೇಖರ ಭಾರತಿಗಳು, ಜೀವನ್ಮುಕ್ತರು, ಅವಧೂತರು.
ಹ್ಞೂ
ಫಸ್ಟ್ ಬ್ಯಾಚ್ ನಮ್ಮದೇನೆ. ನಾವು ಆಗ ಐದು ಜನ ಇದ್ದು ಫಸ್ಟ್ ಬ್ಯಾಚಲ್ಲಿ, ಫಸ್ಟ್ ಬಿ ಕಾಮಲ್ಲಿ ಐದು ಜನ ಇದ್ದು ಅಷ್ಟೇ.
ಫಸ್ಟ್ ಬ್ಯಾಚ್. ಓ ಹಾಂ ಹಾಂ
ಪುನಃ ಅವರಿಬ್ಬರು ಬೇರೆ ಕಡೆ ಹೋದರು, ನಾವು ಮೂರು ಜನ ಉಳ್ಕೊಂಡು.
ಮೂರು ಜನ ಕೊನೆಗೆ ಫೈನಲ್ ಬಿ ಕಾಮಲ್ಲಿ ಮೂರು ಜನ ಕೂಡ ಪಾಸಾದರು. ನಂತರ ಫಸ್ಟ್ ಬ್ಯಾಚ್ ಆದಮೇಲೆ ಮೈಸೂರಿಗೆ ಹೋದೆ. ಮೈಸೂರಲ್ಲಿ ಎಮ್ ಕಾಮ್ ಆದ ನಂತರ ಬಹುಶಃ ಶೃಂಗೇರಿ ಕಾಲೇಜಿಗೆ ಅಪ್ಲಿಕೇಶನ್ ಹಾಕಿದೆ ಲೆಕ್ಚರ್ ಪೋಸ್ಟ್ಗೆ. ಲೆಕ್ಚರ್ ಪೋಸ್ಟ್ ಸಿಕ್ಬಿಡ್ತು ಸೆವೆಂಟಿ ಒನ್ನಲ್ಲಿ, ನೈನ್ಟೀನ್ ಸೆವೆಂಟಿ ಒನ್ನಲ್ಲಿ. ಹಾಗಾಗಿ ನಮ್ಮ ಮಧ್ಯೆ ಯಾವುದೂ ಬ್ರೇಕ್ ಆಗಿಲ್ಲ. ಓದಿದ ತಕ್ಷಣ ನನಗೆ ಕೆಲಸ ಸಿಕ್ಕಿದ್ದು. ನಮ್ಮ ಕ ಓದಿದ ಕಾಲೇಜಲ್ಲೇ ನನಗೆ ಕೆಲಸ ಸಿಕ್ಕಿರೋದು, ಅಲ್ಲಿ ಸೇವೆ ಮಾಡುವಂಥ ಒಂದು ಸಂದರ್ಭ, ಸುಸಂದರ್ಭ ನನಗೆ ಒದಗಿ ಬಂದಿದ್ದು ನಮ್ಮ ಪುಣ್ಯ ಅಂತ ನಾನು ತಿಳ್ಕೊಳ್ತೇನೆ. ಇದರಲ್ಲಿ ನನ್ನ ಶ್ರೇಷ್ಠತೆ ನನಗೆ ಕಾಣಿಸ್ತಾ ಇಲ್ಲ. ನಮ್ಮ ಹಿರಿಯವರು ಅವರ ಒಂದು ಎಫರ್ಟ್ಸ್ ಏನಿದೆ, ಅವರ ಒಂದು ಆಶೀರ್ವಾದ ಏನಿದೆ, ಅವರು ಇವನು ಶ್ರೇಷ್ಠತೆಯನ್ನು ಪಡೀಬೇಕು ಅಂತ ಹೇಳುವಂಥದ್ದು ಒಂದು ಗುರಿಯನ್ನು ಇಟ್ಕೊಂಡು ನನಗೆ ಭಾಳಷ್ಟು ಇದರಲ್ಲಿ ಆಶೀರ್ವಾದ ಮಾಡಿದ್ದಾರೆ, ಸಹಾಯ ಮಾಡಿದ್ದಾರೆ. ಅದನ್ನು ನಾನು ಎಂದಿಗೂ ಮರೀಲಿಕ್ಕಾಗೋದಿಲ್ಲ. ಅಂಥ ಪ್ರಾತಸ್ಮರಣೀಯರನ್ನೆಲ್ಲ ನಾನು ಯಾವಾಗಲೂ ಕೃತಜ್ಞತೆಯಿಂದ ಸ್ಮರಿಸ್ತೇನೆ.
ನಾನು ಶೃಂಗೇರಿಯ ಗೋಕುಲ್ದಾಸ್ ನಾಯಕ್. ಸಾವಿರದ ಒಂಬೈನೂರ ಎಂಬತ್ತೈದನೇ ಇಸ್ವಿನಲ್ಲಿ ಶೃಂಗೇರಿಯ ಸ್ಥಳೀಯ Shri J C B M ಕಾಲೇಜಿನಲ್ಲಿ ವಾಣಿಜ್ಯ ವಿಭಾಗದಲ್ಲಿ ಪದವಿ ಪಡ್ಕೊಂಡವನು. ನಮ್ಮ ಉಪನ್ಯಾಸಕರಾಗಿರ್ತಕ್ಕಂಥ ಶ್ರೀಯುತ ಚಂದ್ರಶೇಖರ್ ಭಟ್ರು ನಮಗೆ ಅತ್ಯಂತ ಆತ್ಮೀಯರಾಗಿದ್ದು ಸಹೃದಯವರು ಆಗಿರ್ತಾರೆ. ಅವರು ಮಾಡಿರ್ತಕ್ಕಂಥ ಪಾಠಗಳು ಇವತ್ತಿಗೂ ಕೂಡ ನಮ್ಮ ಮನಸ್ಸಿನಲ್ಲಿ ಅಚ್ಚಳಿದೆ ಉಳಿದೆ ಉಳಿದಿದೆ. ಜೊತೆಯಲ್ಲಿ ಇವತ್ತಿಗೂ ಕೂಡ ಅವರು ಮಾಡಿರ್ತಕ್ಕಂಥ ಪಾಠಗಳು ನನ್ನ ನಾನು ವ್ಯಾಪಾರಸ್ಥನಾಗಿರೋದ್ರಿಂದ ನನ್ನ ಉದ್ಯೋಗದಲ್ಲಿ ಸಹಾಯಕ್ಕೆ ಬರ್ತಾ ಇದೆ. ಎಂದಿಗೂ ಅಚ್ಚಳಿದೆ ಉಳಿತಕ್ಕಂಥ ಒಂದು ಸಂಬಂಧ, ಒಂದು ಆತ್ಮೀಯ ಭಾವ ನಮ್ಮದು ಅನ್ನುವಂಥದ್ದು ನನ್ನ ಅಭಿಪ್ರಾಯ. ಇಂತಹ ಉಪನ್ಯಾಸಕರಾದಂಥ ಶ್ರೀಯುತ ಗೋ ಚಂದ್ರಶೇಖರ್ ಭಟ್ರವರಲ್ಲಿ ನಾನು ನಮಸ್ಕರಿಸ್ತಾ ಆಶೀರ್ವಾದಗಳನ್ನು ಬೇಡ್ಕೊಳ್ತೇನೆ. ಎಲ್ರಿಗೂ ನಮಸ್ಕಾರ. ಭಾರತ್ ಮಾತಾ ಕಿ ಜೈ.
ಶ್ರೀಯುತ ಚಂದ್ರಶೇಖರ್ ಭಟ್ರು ನನಗೆ ಐದು ವರ್ಷಗಳ ಕಾಲ ಪಾಠ ಮಾಡಿದ್ದಾರೆ. ಅತ್ಯಂತ ಸರಳವಾಗಿ ಎಲ್ಲರಿಗೂ ಮನದಟ್ಟು ಆಗುವ ರೀತಿಯಲ್ಲಿ ಅವರು ಪಾಠವನ್ನು ಬೋಧಿಸುತ್ತಿದ್ದರು. ಸುಮಾರು ನಲವತ್ತು ವರ್ಷಗಳ ಹಿಂದೆ ಅವರು ಮಾಡಿದ ಪಾಠ ಇಂದಿಗೂ ನೆನಪಿನಲ್ಲಿ ಇದೆ. ಇದು ಒಂದು ಅವರು ಪಾಠ ಮಾಡುವ ಕ್ರಮದ ಬಗ್ಗೆ ಒಂದು ಉದಾಹರಣೆ. ಶಿಸ್ತುಬದ್ಧವಾಗಿ ಮತ್ತು ಸ್ನೇಹಮಯಿಯಾಗಿ ಅವರು ಕಾಲೇಜಿನಲ್ಲಿ ಇರುತ್ತಿದ್ದರು. ಶಿಕ್ಷಕರ ದಿನವಾದ ಇಂದು ಅವರಿಗೆ ಶುಭವನ್ನು ಕೋರುತ್ತೇನೆ. ನಮಸ್ಕಾರ.
ನೈನ್ಟೀನ್ ಸೆವೆಂಟಿ ಒನ್ನಿಂದ ನನ್ನ ಇದು ಅಧ್ಯಾಪಕ ಜೀವನ ಭಾಳ ಚೆನ್ನಾಗಿತ್ತು. ಇಲ್ಲಿ ನನಗೇನು ತೊಂದರೆ ಆಗಲಿಲ್ಲ. ನಾನು ಸ್ಟೂಡೆಂಟ್ಸನ್ನು ಕೂಡ ಭಾಳಷ್ಟು ಪ್ರೀತಿ ಮಾಡೋನು.
ಹೌದು.
ಕ್ಲಾಸಲ್ಲಿ ಅಷ್ಟೇ, ಹೊರಗಡೆ ಅಷ್ಟೇ. ಭಾಳ ಲಿಬರಲ್ ಅಂತಲ್ಲ, ಭಾಳ ಸ್ಟ್ರಿಕ್ಟ್ ಅಂತಲ್ಲ. ಆ ಒಂದು ಇದರಲ್ಲಿ ನಾನು ಯಾವಾಗಲೂ ಸ್ಟೂಡೆಂಟ್ಸ್ ಜೊತೆ ಮಿಂಗಲ್ ಆಗೋನು. ಕಾರಣ ಇಷ್ಟೇ, ಸ್ಟೂಡೆಂಟ್ಸ್ ಜೊತೆ ನಾವು ಮಿಂಗಲ್ ಫ್ರೆಂಡ್ಲಿ ಆಗಿಲ್ಲದಿದ್ದರೆ, ಭಾಳ ಫ್ರೆಂಡ್ಲಿ ಅಂತಲ್ಲ, ಭಾಳ ಫ್ರೆಂಡ್ಲಿ ಆದರೆ ಅವರು ಅದನ್ನು ಮಿಸ್ಯೂಸ್ ಮಾಡ್ಕೊಳ್ತಾರೆ.
ಹ್ಮ್.
ಸ್ಟ್ರಿಕ್ಟ್ ಆಗಿದ್ರೆ ಏನಾಗುತ್ತೆ ಅಂತ ಹೇಳಿದ್ರೆ ಭಾಳ ಹೆದರಿ ಬಿಡ್ತಾರೆ ನಮ್ಮ ಬಗ್ಗೆ.
ಹೌದು.
ಹೆದರಿದಾಗ ಅವರು ಪ್ರಶ್ನೆ ಕೇಳೋದೇ ಇಲ್ಲ, ಡೌಟ್ಸ್ ಇದ್ರೆ ಕೇಳೋದಿಲ್ಲ.
ಹಾಂ, ಕೆಲವೊಂದು ಡೌಟ್ಸ್ ಇದ್ರೂ ಹಾಗೆ ಕೇಳೋದೇ ಇಲ್ಲ.
ಅದೇ ಒಂದು ನಮ್ಮ ಎಜುಕೇಷನ್ ಕೊರತೆ ಅದು.
ಹಾಂ.
ಭಾಳಷ್ಟು ಸ್ಕೂಲಲ್ಲಿ ಕಾಲೇಜಲ್ಲಿ ನಾನು ಕೇಳಿದ್ದೇನೆ, ಅವರು ಪ್ರಶ್ನೆ ಕೇಳೋಕ್ಕೆ ಹೆದರ್ತಾರೆ.
ಹ್ಮ್. ಹೌದು.
ನಮ್ಮ ಹಿಂದೂ ಧರ್ಮದಲ್ಲಿ ಪ್ರಶ್ನೆ ಕೇಳಬೇಕಾದ್ದು ಅದು ಭಾಳ ಮುಖ್ಯ.
ಹ್ಮ್. ಹೌದು.
ನಚಿಕೇತ ಯಾವಾಗ ಯಮನಿಗೆ ಧರ್ಮ ಯಮ ಧರ್ಮ ಮಾಡಿದಂತಾರೆ ಪ್ರಶ್ನೆ ಕೇಳ್ತಾನೆ.
ಹೌದು.
ನೀನು ಪ್ರಶ್ನೆ ಕೇಳೋ, ನನಗೆ ಭಾಳ ಖುಷಿ ಆಗುತ್ತೆ ಅಂತ ಹೇಳೋದು. ಅದನ್ನು ನನಗೆ ಭಾಳ ಮನಸ್ಸು ಹಿಡಿದಿತ್ತು. ಹಾಗಾಗಿ ಪ್ರಶ್ನೆ ಕೇಳಬೇಕು ನಾನು ಪ್ರೋತ್ಸಾಹ ಮಾಡ್ತಾ ಇದ್ದೆ ಸ್ಟೂಡೆಂಟ್ಸಿಗೆ.
ಹಾಂ.
ಈಗ ಎಷ್ಟೋ ಜನ ನಾನು ನೋಡಿದ್ದೇನೆ, ಪ್ರಶ್ನೆ ಕೇಳಿದ್ರೆ ಅವ್ರಿಗೆ ಸಿಟ್ಟು ಬರ್ತದೆ.
ಹಾಂ.
ಏನು ಪ್ರಶ್ನೆ ಕೇಳೋದು ನೀನು, ನಿಮ್ಗೆ ಅಷ್ಟು ಗೊತ್ತಾಗೋದಿಲ್ಲ, ಅವರಿಗೆಲ್ಲ ಗೊತ್ತಾ, ನಿನಗೆ ಗೊತ್ತಾಗೋದಿಲ್ವಾ, ಇಂಥ ಇಂಥದ್ದೇ ವಿಚಾರವನ್ನು ಹೇಳಿದ್ದನ್ನು ಎಷ್ಟು ಸ್ಕೂಲಲ್ಲಿ ಕೇಳಿದ್ದೇನೆ.
ಹಾಂ.
ಭಾಳ ದೊಡ್ಡ ತಪ್ಪು ಮಾಡ್ತಾರೆ ಅವರು.
ಹೌದು.
ಸ್ಟೂಡೆಂಟ್ಸ್ ಹತ್ರ ಎಷ್ಟೋ ಕ್ವಶನ್ಗಳಿರ್ತವೆ.
ಹೌದು.
ಬಹುಶಃ ಅದು ಪೇರೆಂಟ್ಸ್ ಅದನ್ನ ಇದು ಮಾಡಬೇಕು ಮೊದಲು ಮನೆಯಲ್ಲಿ, ನಂತರ ಶಾಲೆಗೆ ಬಂದಾಗ ಅವ್ರು ನಮ್ಮನ್ನೇ ನಂಬ್ಕೊಂಡಿರ್ತಾರೆ. ಗುರುಭ್ಯೋ ನಮಃ ಅಂತ, ಗುರುಗಳೇ ಸರ್ವಸ್ವ, ನಾವು ಏನು ಹೇಳಿದ್ರು ತಪ್ಪು ಹೇಳಿದ್ರು ಅವರು ಎಸ್ ಹೇಳ್ತಾರೆ, ಸರಿ ಹೇಳಿದ್ರು ಇದು ಮಾಡ್ತಾರೆ.
ಹೌದು.
ಪಾಪ ಅಷ್ಟು ಮುಗ್ಧತೆ ಇರ್ತದೆ, ಅವ್ರಿಗೆ ತಪ್ಪು ಹೇಳಬಾರ್ದು.
ಹೌದು.
ನಮಗೆ ಗೊತ್ತಿಲ್ಲ ಅಂತಾದರೆ ಅವ್ರ ಪ್ರಶ್ನೆ ಕೇಳಿದ್ರೆ ನಮ್ಗೆ ಜ್ಞಾನ ಇನ್ನೂ ಜಾಸ್ತಿ ಆಗ್ತದೆ, ಜ್ಞಾನ ಜಾಸ್ತಿ ಮಾಡ್ಕೊಳ್ಳಿಕ್ಕೆ ಇಷ್ಟಪಡ್ತೇವೆ.
ಹಾಂ.
ಮರು ದಿವಸ ನಾವು ಸರಿಯಾಗಿ ನೋಡ್ಕೊಂಬರ್ತೇವೆ, ನಮಗೆ ಜ್ಞಾನ ಜಾಸ್ತಿ ಆಗ್ತದೆ. ಅವ್ರ ಪ್ರಶ್ನೆ ಕೇಳಿದ್ರೆ ನಮ್ಗೆ ಜ್ಞಾನ ಜಾಸ್ತಿ ಆಗ್ತದೆ.
ಹ್ಮ್. ಹೌದೌದು.
ಇಲ್ಲಾಂದರೆ ನಾವು ಏನು ಹೇಳಿದ್ರು ಅಷ್ಟೇ ಆಗ್ತದೆ.
ಹೌದು ಸರ್.
ಏನು ಹೇಳಿದ್ರು ಕೇಳ್ತಾರಪ್ಪ.
ಅಲ್ಲ, ಹಾ, ಅಲ್ಲ, ಈಗ ನಾನು ಚಿಕ್ಕವನು, ಇದು ಸರಿನೋ ತಪ್ಪೋ ಗೊತ್ತಿಲ್ಲ. ಏನು ಅಂತಂದ್ರೆ, ಈಗ ಬೇರೆ ವೃತ್ತಿ, ಈಗ ಶಿಕ್ಷಕರ ವೃತ್ತಿ ಬಿಟ್ಟು ನೀವು ಬೇರೆ ವೃತ್ತಿ ಏನೇ ತಗೊಂಡ್ರು ಅಲ್ಲಿ ದುಡ್ಡು ಮಾಡ್ಬೋದು, ದುಡ್ಡು ಸಂಪಾದನೆ ಮಾಡ್ಬೋದು.
ಹೌದು,
ಜೀವನದಲ್ಲಿ ಬೇರೆ ಬೇರೆ ಆ, ವೃತ್ತಿನ ಚೇಂಜ್ ಮಾಡ್ಕೊಬೋದು. ಅಂದ್ರೆ ಇವತ್ತು ಒಬ್ಬ ಸ್ಮಾಲ್ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ರೆ ದೊಡ್ಡದಾಗಿ ಬಿಸ್ನೆಸ್ ಮಾಡ್ಬೋದು, ಅಲ್ಲಿ ದುಡ್ಡು ಸಂಪಾದನೆ ಆಗುತ್ತೆ. ಆದ್ರೆ ಇಲ್ಲಿ ಶಿಕ್ಷಣ ವೃತ್ತಿಯಲ್ಲಿ ಏನಾಗುತ್ತೆ, ನೀವು ಎಷ್ಟು ಒಡನಾಟ ಇಕ್ಕೋತೀರಾ ಆ, ಅಂದ್ರೆ ಮಕ್ಕಳ ಹತ್ರ ಫ್ರೆಂಡ್ಲಿ ಆಗಿ, ಅಷ್ಟು ನೀವು ಪ್ರೀತಿ ವಿಶ್ವಾಸ ಸಂಪಾದನೆ ಮಾಡ್ಬೋದು.
ಫ್ರೆಂಡ್ಲಿ ಆಗುತ್ತೆ ಅದೇ.
ಇಲ್ಲಿ ಪ್ರೀತಿ ವಿಶ್ವಾಸ ಸಂಪಾದನೆ ಮಾಡೋ ವೃತ್ತಿ ಅಂದ್ರೆ ಒಂದು ಶಿಕ್ಷಣ ವೃತ್ತಿ ಒಂದೇ ನೋಡಿ. ಬೇರೆದ್ರಲ್ಲಿ ದುಡ್ಡು ಸಂಪಾದನೆ ಮಾಡ್ಬೋದು ಸರ್, ಕರೆಕ್ಟ್ ಅಲ್ಲ?
ಹೌದು
ಇಲ್ಲಿ ಪ್ರೀತಿ ವಿಶ್ವಾಸ, ಮಕ್ಕಳು ಎಷ್ಟೋ ಜನ ಅವ್ರ ಅಂಡರಲ್ಲಿ ಓದಿ ಹೋಗಿರ್ತಾರೆ, ಅವ್ರನ್ನ ಪ್ರೀತಿ ಮಾಡ್ತಾರೆ, ಜ್ಞಾಪನ ಜ್ಞಾಪಿಸ್ಕೋತಾರೆ. ಬಟ್ ಬೇರೆ ವೃತ್ತಿ ಅಂದ್ರೆ ಅದೊಂಥರ ಡಿಫ್ರೆಂಟ್. ಸಂಪಾದನೆ ಒಂದು ಮಾಡಬೇಕು, ಜೀವನದಲ್ಲಿ ಅಚೀವ್ಮೆಂಟ್ ಮಾಡಬೇಕು, ಒಂದು ಸಾಧನೆ ಮಾಡ್ಬೇಕು ಅನ್ನೋ ಥರ ಬರುತ್ತೆ. ಇಲ್ಲಿ ಶಿಕ್ಷಣ ವೃತ್ತಿಲಿ ಏನಂದ್ರೆ ನನ್ನ ಪ್ರಕಾರ ಪ್ರೀತಿ, ಮಕ್ಕಳಿಗೆ ನಾವು ಎಷ್ಟು ಪ್ರೀತಿ ಕೊಟ್ಟು ನಾವು ಅವ್ರನ್ನ ಸಂಪಾದನೆ ಮಾಡ್ಕೊಂಡಿರ್ತೀವೋ, ಲೈಫ್ ಲಾಂಗ್ ಅವ್ರು ನಮ್ಗೆ ಅದೊಂದು ಆಸ್ತಿ ಇದ್ದಂಗೆ ಮಕ್ಳುಗಳು. ಕರೆಕ್ಟ್ ಅಲ್ವಾ ಸರ್?
ಹೌದು, ನನಗೆ ಅದು ಅದು ಭಾಳ ಮುಖ್ಯ.
ಹೌದು.
ಅದು ನಾನು ಯಾವಾಗಲೂ ಪಾರ್ಶಿಯಾಲಿಟಿ ಮಾಡೋದಿಲ್ಲ ಕ್ಲಾಸ್ ಒಳಗೆ. ಕ್ಲಾಸಲ್ಲಿ ಇಷ್ಟ, ಹೊರಗಡೆ ಇಲ್ಲ.
ಹ್ಮ್.
ನಮ್ಮ ರಿಲೇಷನಲ್ಲಾಗಲಿ ವಿದ್ಯಾರ್ಥಿಗಳಾಗಲಿ all are equal irrespective of anything is a no isms.
ಹಾಂ.
ಆಗ ಮತ್ತು ಅದು ಅಲ್ಲದೆ ನನಗೆ ಯಾವಾಗ ಸಿಂಡಿಕೇಟ್ ಬ್ಯಾಂಕಲ್ಲಿ ಭಾಳ ಆಫರ್ ಇತ್ತು ನೈನ್ಟೀನ್ ಸೆವೆಂಟಿ ಒನ್ನಲ್ಲಿ, ಸ್ಯಾಲ್ರಿ ಜಾಸ್ತಿ ಇತ್ತು.
ಓ.
ಇಲ್ಲಿ ಮುನ್ನೂರು ರೂಪಾಯಿ ಇದ್ರೆ ಅಲ್ಲಿ ನಾನ್ನೂರು ರೂಪಾಯಿ ಇತ್ತು.
ಹಾಂ ಹಾಂ ಹಾಂ.
ಕಾಲೇಜಲ್ಲಿ ಮುನ್ನೂರು ರೂಪಾಯಿ ಇದ್ದರೆ ಲೆಕ್ಚರ್ ಪೋಸ್ಟ್ಗೆ ಅಲ್ಲಿ ನಾನ್ನೂರು ರೂಪಾಯಿ, ನಾನ್ನೂರೈವತ್ತು ರೂಪಾಯಿ ಹೀಗೆಲ್ಲ ಇತ್ತು.
ಓಕೆ.
ಅಲ್ಲಿ ಆಫರ್ ಇತ್ತು ಚೆನ್ನಾಗಿ. ನಮ್ಮ ಕಾಲೇಜಿಂದ ಭಾಳ ಜನ ಅಲ್ಲಿಗೆ ಹೋಗಿದ್ದಾರೆ, ನಮ್ಮ ಗುರುಗಳೇ ಅಲ್ಲಿಗೆ ಹೋಗಿದ್ದಾರೆ ಎಷ್ಟೋ ಜನ.
ಹಾಂ ಹಾಂ ಹಾಂ
ನನಗೆ ಅದು ಇಷ್ಟ ಆಗಲಿಲ್ಲ, ನನಗೆ ಟೀಚಿಂಗು ಭಾಳ ಇಷ್ಟ.
ಹಾಂ
ಹಾಗಾಗಿ ಅದಕ್ಕೆ ಬೇಕಾದ ಸ್ವಲ್ಪ ಕ್ವಾಲಿಟಿ ಬಹುಶಃ ನನ್ನ ಹತ್ರ ಇತ್ತು ಅಂತ ಕಾಣಿಸುತ್ತೆ, ನನ್ನ ಮನಸ್ಸಲ್ಲೇ, ನನ್ನಲ್ಲೇ, ನನ್ನ ವ್ಯಕ್ತಿತ್ವದಲ್ಲಿ ಇತ್ತು ಅಂತ ಕಾಣಿಸುತ್ತೆ ಬಹುಶಃ.
ಹಾಂ.
ಟೀಚರಿಗೆ ಬೇಕಾದ ಕ್ವಾಲಿಟಿ ಯಾವುದು ಅಂತ ಹೇಳಿದ್ರೆ ಭಾಳ ಮುಖ್ಯವಾದ್ದು ಮಕ್ಕಳನ್ನು, ಅವ್ರನ್ನ ವಿದ್ಯಾರ್ಥಿಗಳನ್ನ ಮಕ್ಕಳಂತ ನೋಡ್ಕೊಳ್ಬೇಕು, ಪ್ರೀತಿ ವಿಶ್ವಾಸ ತೋರಿಸ್ಬೇಕು.
ಹೌದು. ಹ್ಮ್.
ಆಗ ಅವ್ರಿಗೆ ಹೆದರಿಕೆ ಇರೋದಿಲ್ಲ.
ಹೌದು.
ಹೆದರಿಕೆ ನೈತಿಕವಾಗಿರ್ಬೇಕೇ ಹೊರತು, ಈಗ ಸ್ವಾಮೀಜಿ ಹೆದರಿಕೆಗೂ ರಾಜನ ಹೆದರಿಕೆಗೂ ವ್ಯತ್ಯಾಸ ಇದೆ.
ಹ್ಮ್ ಹ್ಮ್. ಹೌದು.
ರಾಜನಿಗೆ ಇದು ನೋಡಿದ್ರೆ ಗಡಗಡ ನಡುಗ್ತಾರೆ ಎಲ್ಲ ಅಂತ ಶಿಕ್ಷೆ ಕೊಡ್ತಕ್ಕಂಥ ಇದಿರುತ್ತೆ, ಆಗ ಶಿಕ್ಷೆಗೆ ಹೆದರ್ತಾರೆ.
ಹೌದು, ಶಿಕ್ಷೆ ಕೊಡುವಂಥದ್ದು. ಹೌದು.
ಅದು ಅಷ್ಟೊಂದು ಸಮಂಜಸ ಅಲ್ಲ. ಸ್ವಾಮೀಜಿ ಬಗ್ಗೆ ನಮಗೆ ಭಾಳ ಭಕ್ತಿ ಇರುತ್ತೆ, ಹೆದರಿಕೆ ಇರುತ್ತೆ.
ಹೌದು. ಹೆದರಿಕೆ.
ಅವ್ರು ಬಂದ ತಕ್ಷಣ ನಾವು ಎದ್ದು ನಿಲ್ಲೋದು ಅಥವಾ ಇದು ನಮಸ್ಕಾರ ಇದು ಮಾಡ್ತೀವಿ, ಯಾಕೆಂದರೆ ನೈತಿಕತೆ ಅದು, ಆ ಒಂದು ಶಕ್ತಿ ಇದೆಯಲ್ಲ, ಅದಕ್ಕೆ ಅವರೇ ನಮ್ಗೆ ಶಿಕ್ಷೆ ಕೊಡೋದಿಲ್ಲ ಏನಿಲ್ಲ ಏನು ಮಾಡಿ ಹೇಳಿದ್ರೆ.
ಹೌದು. ಹೌದು.
ಆದರೆ ಆ ಒಂದು ಇದನ್ನು ನಾನು ಬೆಳೆಸ್ಕೊಳ್ಬೇಕು ಅಂತೇಳಿ ಮೊದಲಿಂದ ಬೆಳೆಸ್ಕೊಂಡಿದ್ದೆ.
ಹ್ಮ್.
ಪಕ್ಷಪಾತ ರಹಿತವಾಗಿರ್ತಂಥದ್ದು, ಇಂಪಾರ್ಷಿಯಲ್ ಆಗಿರುವಂಥದ್ದು. ಯಾಕಂದರೆ ಶಿವನಿಗೆ ಇನ್ನೊಂದು ಹೆಸರೇ ಇಂಪಾರ್ಷಿಯಲ್ ಅಂತ,
ಹ್ಮ್ ಹ್ಮ್ ಹ್ಮ್. ಹಾಂ.
ಇಂಪಾರ್ಷಿಯಲ್ ಆಗಿರೋದು. ಆಮೇಲೆ ಪ್ರೀತಿ ವಿಶ್ವಾಸ ಮಾಡುವಂಥದ್ದು, ಆಮೇಲೆ ಆಲ್ are equal, ಯಾರು ಇರ್ರೆಸ್ಪೆಕ್ಟ್ ಆಫ್ ನಮ್ಮ ರಿಲೇಷನ್ನು ಇದು ಯಾವುದೂ ಇಲ್ಲ, ಪ್ರಶ್ನೆ ಇಲ್ಲ. ನನಗೆ ಮೊದಲಿಂದ ಅದನ್ನ ಅಭ್ಯಾಸ ಮಾಡ್ಕೊಂಡೆ. ನನಗೆ ಇವತ್ತು ಕೂಡ ಅದೇ ಅದನ್ನ ಬೆಳೆಸ್ಕೊಂಡಿರೋದು. ಯಾಕೆ ಮೊದಲಿಂದ ಯಾವ್ದು ಅಭ್ಯಾಸ ಮಾಡ್ಕೊಂಡ್ರೆ ಕೊನೆಗೆ ಬರೋದು ಅದು.
ಹೌದು.
ಆಮೇಲೆ ನಮ್ಮ ಫ್ಯಾಮಿಲಿ ಒಳಗೂ ಕೂಡ ನಮ್ಮದು ಅದನ್ನೇ ಥಿಯರಿ, ಆಲ್ are equal ಅಂತ.
ಹೀಗಾಗಿ ನಮ್ಮ ನಾನು ಓದುವಾಗ ಕೆ ಬಿ ರಾಮಕೃಷ್ಣ ಅಂತ ಫಿಲಾಸಫರು, ಅವರು ನಮ್ಮ ಕಾಲೇಜಿನ ಮುನ್ ಫಸ್ಟ್ ಪ್ರಿನ್ಸಿಪಾಲ್ ಆದವರು, ಸಂಸ್ಥಾಪಕರು.
ಹಾಂ ಹ್ಞೂ ಹ್ಞೂ
ಚಂದ್ರಮೌಳಿ ರಾವ್ ಅಂತ, ಹುಲ್ಗಾರ್ ಚಂದ್ರಮೌಳಿ ರಾವ್ ಅಂತ ಅವರು ತಮ್ಮ ಜೊತೆಯವ್ರ ಜೊತೆ ಸೇರಿ ನಮ್ಮ ಕಾಲೇಜಿನ ಸ್ಥಾಪನೆ ಮಾಡೋದು ಭಾಳ ಕಷ್ಟದ.
ಹಾಂ
ಆ ಕಾಲದಲ್ಲಿ ಭಾಳ ಕಷ್ಟ ಇತ್ತು.
ಹ್ಞೂ ಹ್ಞೂ ಅವ್ರು ಶೃಂಗೇರಿ ಅವರೇನಾ ಸರ್?
ಶೃಂಗೇರಿ ಶೃಂಗೇರಿ ಪಕ್ಕದಲ್ಲಿ ಹುಲ್ಗಾರು, ದೊಡ್ಡ ಮನೆತನ, ಭಾಳ ಪ್ರಾತಸ್ಮರಣೀಯರು.
ಹಾಂ ಹ್ಞೂ ಹಾಂ ಹಾಂ ಹಾಂ
ಇವತ್ತು ಅವ್ರದ್ದೊಂದು ಛಲ ಇಲ್ಲದೇ ಇದ್ದರೆ ನಮ್ಮ ಕಾಲೇಜು ಆಗ್ತಿರ್ಲಿಲ್ಲ.
ಹಾಂ ಹಾಂ
ಆ ಒಂದು ಕೊಪ್ಪದಲ್ಲಿ ಆಗಬೇಕು ಅಂತ ಇತ್ತು, ಅದೇನೋ ಆಗಿ ಇವ್ರ ಛಲದಿಂದ ಇಲ್ಲಿ ಶೃಂಗೇರಿಯಲ್ಲಿ ಮಾಡಿದ್ರು.
ಹಾಂ ಹಾಂ ಹಾಂ
ಚಂದ್ರಶೇಖರ ಭಾರತಿ ಹೆಸರನ್ನೇ ಇಟ್ಟರು. ಹಾಗಾಗಿ ಚಂದ್ರ ಇವರು ಚಂದ್ರಮೌಳಿ ರಾವ್ ಅಂತ ಭಾಳ ಸಾತ್ವಿಕರು, ಸಹೃದಯರು, ಬಡವರ ಬಗ್ಗೆ ಭಾಳ ಇದು ಅನುಕಂಪ ಇರತಕ್ಕಂಥವ್ರು.
ಹಾಂ ಹ್ಞೂ ಹ್ಞೂ
ಮಕ್ಕಳಿಗೆ ಇಲ್ಲಿ ಭಾಳ ಕಷ್ಟ ಆಗ್ತದೆ ಬೇರೆ ಕಡೆ ಹೋಗಲಿಕ್ಕೆ, ಶೃಂಗೇರಿ ಒಂದು ಕಾಲೇಜ್ ಮಾಡಬೇಕು. ಆ ಟೈಮಲ್ಲಿ ನೈನ್ಟೀನ್ ಸಿಕ್ಸ್ಟಿ ಫೈವ್ನಲ್ಲಿ ಅದು ಒಂದು ಭಾಳ ದೊಡ್ಡ ಅಚೀವ್ಮೆಂಟ್ ಅದು.
ಹ್ಞೂ ಹೌದು.
ಹಾಗಾಗಿ ಕೆ ಬಿ ರಾಮಕೃಷ್ಣ ಅಂತ ಹೇಳಿ ಮೈಸೂರಿನವರೊಬ್ಬರು, ಅವರು ಸಿಕ್ಕಿದ್ರು ಸರಿಯಾಗಿ.
ಹ್ಞೂ ಹ್ಞೂ
ಅವರು ಕೂಡ ಅಷ್ಟೇ ಒಳ್ಳೆ ಸೇಂಟ್ ಥರ ಇದ್ದರು, ಸನ್ಯಾಸಿ ಥರ ಇದ್ದರು.
ಹ್ಞೂ ಹ್ಞೂ
ಅವರ ವ್ಯಕ್ತಿತ್ವ ಹಾಗೆ ಇತ್ತು. ಅವ್ರು ನನಗೆ ಫಸ್ಟು ಸಿಕ್ಕಿರತಕ್ಕಂಥ ಗುರುಗಳು. ಅವರು ಮೈಸೂರಿಗೆ ಹೋದರು, ನಾವು ಎಮ್ ಕಾಮ್ ಮಾಡುವಾಗ ಅವರು ಬಂದರು. ಹಾಗಾಗಿ ಅಲ್ಲಿ ನಮಗೆ ಮೀಟ್ ಆಯ್ತು ಅಷ್ಟೇ.
ಹ್ಞೂ
ನಂತರ ಎನ್ ಬಿ ಎನ್ ಮೂರ್ತಿ ಬಂದರು, ಅವ್ರ ಕಾಲದಲ್ಲಿ ನಾನು ಸೇರಿರೋದು ಕಾಲೇಜಿಗೆ. ಹಾಗಾಗಿ ಬ್ಯಾಂಕಲ್ಲಿ ನನಗೆ ಆಫರ್ ಇತ್ತು, ಜಾಸ್ತಿ ಸಂಬಳನೂ ಬರ್ತಿತ್ತು. ಆದರೆ ನಮ್ಮ ಅದು ನಮ್ಮ ಊರಲ್ಲೇ ನಾನು ಸರ್ವಿಸ್ ಮಾಡಬೇಕು, ನಮ್ಮ ಮನೆಗೆ ಏನಾದರೂ ಅಚೀವ್ ಮಾಡಬೇಕು.
ಹಾಂ ಹಾಂ ಹ್ಞೂ ಹ್ಞೂ
ನಾನು ಆ ಕಷ್ಟದಲ್ಲಿರ್ತಕ್ಕಂಥ ಪರಿಸ್ಥಿತಿಯಲ್ಲಿ ನಾವು ನಾವೊಬ್ಬನೇ ನನ್ನ ಸ್ವಾರ್ಥ ನಾನು ನೋಡ್ಕೊಳ್ಳೋದು ಸರಿಯಲ್ಲ, ನಮ್ಮವ್ರನ್ನ ಕೂಡ ನಾನು ಮೇಲೆ ತರಬೇಕು, ನನಗಿಂತ ಅವ್ರನ್ನ ಶ್ರೇಷ್ಠನಾಗಿ ಮಾಡಬೇಕು ಅಂತ ಹೇಳುವಂಥ ಒಂದು ಉದ್ದೇಶ ನನಗಿತ್ತು.
ಹಾಂ ಹ್ಞೂ ಹ್ಞೂ
ನಾನೊಬ್ಬನೇ ಬದುಕೋದು ನನಗೆ ಇವತ್ತು ಕೂಡ ಇಷ್ಟ ಇಲ್ಲ, ಅವಳು ಕೂಡ ಇಷ್ಟ ಇರಲಿಲ್ಲ.
ಒಳ್ಳೆಯದು.
ಮತ್ತು ಹಣದ ಬಗ್ಗೆ ನನಗೆ ಅಷ್ಟೊಂದು ವ್ಯಾಮೋಹ ಮೊದಲಿಂದ ಇಲ್ಲ, ಹಣದಿಂದ ವ್ಯಾಮೋಹ ಇಲ್ಲ.
ಇಲ್ಲ, ಹಣದಿಂದ ಹೋದ್ರೆ ಪ್ರೀತಿ ವಿಶ್ವಾಸನ ನಾವು ಸಂಪಾದನೆ ಮಾಡೋಕ್ಕೆ ಆಗಲ್ಲ.
ಹ್ಞೂ ವಿಶ್ವಾಸ ಮುಖ್ಯ.
ಹೌದು
ಮತ್ತು ಅವರದ್ದೊಂದು ನಮಗಿಂತ ಅವರು ಮೇಲೆ ಬಂದರೆ ಅದು ನೋಡಿ ನಾನು ಸಂತೋಷ ಪಡೋಣ.
ಹೌದು.
ಈಗಲೂ ಕೂಡ ಅಷ್ಟೇ. ಕೊನೆಗೆ ಅವರು ಬಂದ ಕೃತಜ್ಞತೆ ಅದು ಅವ್ರಿಗೆ ಸಂಬಂಧಪಟ್ಟಿರೋದು.
ಹ್ಞೂ ಹ್ಞೂ
ಹಾಗಾಗಿ ಸೆವೆಂಟಿ ಒನ್ನಲ್ಲಿ ನಾನು ಕೆಲಸಕ್ಕೆ ಸೇರಿದೆ. ಭಾಳ ಇಷ್ಟಪಡ ಇಷ್ಟಪಡ್ತಕ್ಕಂಥ ಒಂದು ಅಧ್ಯಾಪಕ ವೃತ್ತಿ ನನಗೆ ನನಗೆ ಚೆನ್ನಾಗಿ ಬಂತು. ಮೊದಲಿಂದ ಕೂಡ ಸ್ಟೂಡೆಂಟ್ಸ್ ಎಲ್ಲ ಕೋಆಪರೇಟ್ ಮಾಡಿದರು. ಭಾರತ ದರ್ಶನ ಕೊಟ್ಟಿರ್ತಕ್ಕಂಥ ವಿದ್ಯಾನಂದ ಶೆಣೈ ನನಗೆ first batch, first second batch.
ಹ್ಞೂ ಹಾಂ
ಭಾಳ ನನಗಿಂತ ಎತ್ತರಕ್ಕೆ ಹೋದ ಅವನ ವ್ಯಕ್ತಿ. ಅವನಿಗೆ ಹೋಗಿ ನಾನು ನಮಸ್ಕಾರ ಮಾಡಿದೆ ಅವನ ಭಾಷಣ ಕೇಳಿ.
ಹಾಂ ಹಾಂ
ಏನು ಸರ್ ಇದು ಹೀಗೆ ಮಾಡ್ತಿದ್ರಿ ಅಂತ ಹೇಳಿದ್ರು. ಇಲ್ಲಪ್ಪ, ನನಗೆ ನೀನು ಮೇಲೆ ಹೋಗಿದ್ದಿ, ನೀನು ಹಿಮಾಲಯ ಪರ್ವತದಲ್ಲಿದ್ದೆ, ನಾನು ಇಲ್ಲೇ ಇದ್ದೇನೆ, ಅದು ಆದ್ದರಿಂದ ಏನು ತಿಳ್ಕೊಳ್ಬೇಡ ಅಂತ ಹೇಳಿ ಇದು ಮಾಡಿದೆ. ಹಾಗೆ ನನಗೆ ಅಂಥ ಶ್ರೇಷ್ಠತೆ ಇದೆ. ಇನ್ನು ಎಷ್ಟೆಷ್ಟೋ ವಿದ್ಯಾ ನನ್ನ ವಿದ್ಯಾರ್ಥಿಗಳೆಲ್ಲ ದೊಡ್ಡ ದೊಡ್ಡ ಜಾಬ್ಲಿದ್ದು ಪ್ರತಿ ಸರಿ ಫೋನ್ ಮಾಡ್ತಿರ್ತಾರೆ, ಬರ್ತಿರ್ತಾರೆ, ಇದು ಮಾಡ್ತಿರ್ತಾರೆ, ಮೀಟ್ ಮಾಡ್ತಿರ್ತಾರೆ. ಭಾಳ ಸಂತೋಷ ಆಗ್ತದೆ, ಕೃತಜ್ಞತೆ. ಯಾಕಂದ್ರೆ ಟೀಚರಿಗೆ ಬೇಕಾದ ಅದೊಂದೇ.
ಶ್ರೀ ಗುರುಭ್ಯೋ ನಮಃ. ಶ್ರೀಯುತ ಚಂದ್ರಶೇಖರ ಭಟ್ರು ನಮ್ಮೆಲ್ಲರ ಮೆಚ್ಚಿನ ಆದರ್ಶ ಗುರುಗಳಾಗಿದ್ದರು. ನಾನು ಜೆ ಸಿ ಬಿ ಎಂ ಕಾಲೇಜಿನ ವಿದ್ಯಾರ್ಥಿಯಾಗಿದ್ದಾಗ ವಾಣಿಜ್ಯ ವಿಭಾಗದ ಉಪನ್ಯಾಸಕರಾಗಿದ್ದ ಶ್ರೀಯುತರು ಪಠ್ಯ ಮತ್ತು ಪಠ್ಯೇತರ ವಿಭಾಗಗಳಲ್ಲಿ ಎರಡರಲ್ಲೂ ವಿದ್ಯಾರ್ಥಿಗಳನ್ನು ತುಂಬಾ ಚೆನ್ನಾಗಿ ಪ್ರೋತ್ಸಾಹಿಸ್ತಾ ಇದ್ರು. ಅವರ ಮಾರ್ಗದರ್ಶನದಲ್ಲಿ ನಾನು ವಿದ್ಯಾಭ್ಯಾಸ ಮಾಡಿದ್ದು ಅಂತ ಹೇಳ್ಕೊಳ್ಳೋಕೆ ನನಗೆ ತುಂಬಾ ಖುಷಿಯಾಗುತ್ತೆ. ಶಿಕ್ಷಕರ ದಿನಾಚರಣೆಯ ಶುಭ ಸಂದರ್ಭದಲ್ಲಿ ಶ್ರೀಯುತರಿಗೆ ನನ್ನ ಹೃತ್ಪೂರ್ವಕ ಪ್ರಣಾಮಗಳು.
ಸರ್, ಶುಗರ್ ಹಾಕಿಲ್ವಲ್ಲ ಸರ್? ಬೇಕು ಅಂತಾನೆ ಏನಾದ್ರು ಶುಗರ್ ಹಾಕ್ಸಿಲ್ವ ಹೆಂಗೆ ನನಗೆ?
ಏ ಯಾಕಮ್ಮ ಶುಗರ್ ಹಾಕಿಲ್ವಾ?
ಹಾಕೊಂಬರೋದಕ್ಕೆ ಹೇಳಿಲ್ವಾ? ಶುಗರ್ ಹಾಕಿ ಯಾಕೆ ಕೊಡ್ತೀರಾ ಟೀನ?
ಬೈಬೇಡಿ ಬಿಡಿ ಸರ್, ನಾ ಸುಮ್ಮನೆ ಹೇಳ್ದೆ.
ಹೌದಾ? ಏನು ಸರ್ ಇಲ್ಲಿ ಕಾಮಿಡಿ ಮಾಡ್ತೀರಾ?
ಕಾಮಿಡಿ ಇಲ್ಲ ಅಂತಂದ್ರೆ ನಮ್ಗೆ ನಿದ್ದೆನೇ ಬರಲ್ಲ ಸರ್.
Okay okay.
ನಮ್ಮ ವಿಡಿಯೋದಲ್ಲಿ ಅಲ್ಲ, ನಮ್ಮ ವಿಡಿಯೋದಲ್ಲಿ ಕಾಮಿಡಿ ಇಲ್ಲ ಅಂದ್ರೆ ಹೆಂಗೆ? ಪ್ರಮತಿ ಹೆದ್ರಿಕೊಂಬಿಟ್ಯಾ? ಶುಗರ್ ಹಾಕಿದ್ಯಾ?
ಆತ್ಮ ರಾಮ ಆನಂದ ರಮಣ, ಆತ್ಮ ರಾಮ ಆನಂದ ರಮಣ, ಅಚ್ಯುತ ಕೇಶವ ಹರಿನಾರಾಯಣ, ಅಚ್ಯುತ ಕೇಶವ ಹರಿನಾರಾಯಣ.